ನಮಸ್ಕಾರ. GanakaRanga Dharwad ಇವರು ಏರ್ಪಡಿಸಿದ ಬಸವೇಶ್ವರ ಜಯಂತಿ ಅಂಗವಾಗಿ ಕರುನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ನನ್ನ ಲೇಖನದ ಒಂದು ಶೀರ್ಷಿಕೆಯನ್ನು ಬಾಂದಳದ ಬೆಳಗು ಬಸವಣ್ಣ ಎಂದು ಕೊಟ್ಟಿದ್ದೇನೆ. ಈಗ ನಾನು ಲೇಖನವನ್ನು ಓದುತ್ತೇನೆ. ಭೂಮಿಯಲ್ಲಿ ಮನುಕುಲದಿ ಜಾತಿ ವೈಷಮ್ಯಗಳು ಹೆಚ್ಚಾದಾಗ, ಮನುಷ್ಯ ಮನುಷ್ಯರ ನಡುವೆ ಮನುಷ್ಯತ್ವದ ಸೋಂಕು ಮಾಯವಾದಾಗ, ಬಡವ ಬಲ್ಲಿದರ ನಡುವೆ ಅಂತರ ಹೆಚ್ಚಾದಾಗ, ವಸುಂಧರೆ ಇನ್ನು ನಾ ಈ ಭೇದ ಭಾವ ತಡೆಯಲಾರೆ, ಭೂಲೋಕಕ್ಕೆ ಒಬ್ಬ ದೇವದೂತನನ್ನು ಕಳುಹಿಸಿಕೊಡು ಭಗವಂತ ಎಂದಾಗ ದೇವದೂತನಾಗಿ ಸಮಾಜ ಸುಧಾರಕರನ್ನು ಇಲ್ಲಿಗೆ ಕಳುಹಿಸುತ್ತಾನೆಂಬ ಸದ್ಭಾವದಿಂದ ಸಕಾರಾತ್ಮಕವಾಗಿ ಚಿಂತಿಸಿದಾಗ ಇಲ್ಲಿ ಆವರಿಸಿದ ಜಾತಿ ವರ್ಗದ ಗಾಢಾಂಧಕಾರದ ತಿಮಿರನ್ನು ಸರಿಸಿ ಜಗಕ್ಕೆ ಜನಕ್ಕೆ ಮಾನವ ಕುಲ ಒಂದೆಂಬ ಭಾವ ಬಿತ್ತಲು ಜ್ಞಾನದ ಬೆಳಕಾಗಿ ಮಾದರಸ ಮಾದಲಾಂಬಿಕೆಯ ಪವಿತ್ರ ಸಂಜಾತರೆ ನಮ್ಮ ಮಾನವೀಯತೆಯ ಹರಿಕಾರರಾದ ಅಣ್ಣ ಜಗದ ಬಣ್ಣ ಬದಲಿಸಿದ ಬಸವಣ್ಣ. ಬ್ರಾಹ್ಮಣೋ ಧರ್ಮ ಮೂಲ ಎಂದು ಹೇಳಿದ ಮನುಷ್ಯತೆಯನ್ನು ತಿರುಚಿ ದಯವೇ ಧರ್ಮದ ಮೂಲ ಎಂದು ಸಾರಿ ಬೆರಗು ಮೂಡಿಸಿದವರು ಕ್ರಾಂತಿಯೋಗಿ ಬಸವಣ್ಣನವರು. ಹುಟ್ಟಿದ್ದು ಬ್ರಾಹ್ಮಣ ಕುಟುಂಬದಲ್ಲೇ ಆದರೂ ಬಂಗಾರದ ಸೂಜಿ ಎಂದು ಕಣ್ಣಿಗೆ ಚುಚ್ಚಿಕೊಳ್ಳದೆ ತಮಗೆ ಸರಿಕಾಣದನ್ನು ಖಂಡಿಸುವ ಮನೋದಾರ್ಢ್ಯವನ್ನು ಬೆಳೆಸಿಕೊಂಡದ್ದನ್ನು ಅವರ ಜೀವನ ಚರಿತ್ರೆಯಿಂದ ಅರಿಯಬಹುದು. ಉದಾಹರಣೆಗೆ ಬಸವಣ್ಣನವರ ಅತ್ತೆಯವರು ಬ್ರಾಹ್ಮಣ ಸಂಪ್ರದಾಯದಂತೆ ತಿಂಗಳ ಮುಟ್ಟಿನ 3 ದಿನಗಳನ್ನು ಪಾಲಿಸುತ್ತಿದ್ದಾರೆಂದು ತಾಯಿಯಿಂದ ತಿಳಿದುಕೊಂಡು ಅದು ನಿಂತು ಗರ್ಭವಾಗಿ ಅದರಿಂದ ಹುಟ್ಟಿದ ನಾವು ಮೇಲಿಗೆಯಲ್ಲವೇ ಎಂದು ಪ್ರಶ್ನಿಸುವುದರಿಂದ ಮುಂಜುವಿ ಮಾಡಲು ಮನೆಯಲ್ಲಿ ತಯಾರಿ ಮಾಡಿದಾಗ ತನಗಿಂತ ಹಿರಿಯಳಾದ ಅಕ್ಕನಿಗೂ ಮುಂಜವಿ ಮಾಡಿರೆಂದು ಸಮಾನತೆಯ ಹಠ ಹಿಡಿದಾಗ ಅದು ಸಾಧ್ಯವೇ ಇಲ್ಲವೆಂದಾಗ ಅವಳಿಗಿಲ್ಲದ ಧಾರ್ಮಿಕ ದೀಕ್ಷೆ ತನಗೂ ಬೇಡವೆಂದು ಮನೆಯಿಂದ ಹೊರಬಂದು ಮಾನವ ಧರ್ಮವನ್ನು ಒಂದುಗೂಡಿಸುವ ಸಂಕಲ್ಪದಿಂದ ಕುಲಕಸುಬುಗಳಿಂದ ಜಾತಿಯನ್ನು ಅಳೆಯುತ್ತಿದ್ದರಿಂದ ಕಾಯಕವೇ ಕೈಲಾಸವೆಂಬ ದಿವ್ಯ ಸೂತ್ರವನ್ನು ಪ್ರತಿಪಾದಿಸಿದವರು. ಕಟ್ಟಿಗೆ ಕೆಲಸ ಮಾಡುವ ಬಡಿಗೇರ, ಚಪ್ಪಲಿ ಕೆಲಸ ಮಾಡುವ ಚಮ್ಮಾರ, ಗಡಿಗೆ ಮಾಡುವ ಕುಂಬಾರ, ಹೀಗೆ ಕುಲಕಸುಬುಗಳಿಂದ ಜಾತಿಗಳ ನಿರ್ಣಯವಾಗುತ್ತಿತ್ತು. ದೇವಸ್ಥಾನದಲ್ಲಿ ಗುಡಿಯಲ್ಲಿ ಕೆಲವೇ ಜನಾಂಗದವರೇ ಪೂಜಾರಿ, ದೇವರೆಂದರೆ ಮೂರ್ತಿ ಪೂಜೆ ಎಂಬೆಲ್ಲ ಮೌಢ್ಯತೆಯ ವಿರುದ್ಧ ಧ್ವನಿ ಎತ್ತಿದವರು.
12ನೇ ಶತಮಾನದಲ್ಲಿ ಗುಡಿ ಸಂಸ್ಕೃತಿಯನ್ನು ಮತ್ತು ಮೂರ್ತಿ ಪೂಜೆಯನ್ನು ವಿರೋಧಿಸಿದ ಧರ್ಮವಿದು. ಪುನರ್ಜನ್ಮ, ಮೋಕ್ಷ, ಸ್ವರ್ಗ, ನರಕಗಳನ್ನು ಕರ್ಮ ಸಿದ್ಧಾಂತವನ್ನು ಅಲ್ಲಗೆಳೆದು ಲಿಂಗಭೇದ, ಜಾತಿ ಭೇದ, ವರ್ಗಭೇದ ಮೊದಲು ಮಾಡಿ ಎಲ್ಲ ರೀತಿಯ ಭೇದಗಳ ವಿರುದ್ಧ ಸಿಡಿದೆದ್ದರು. ಸಮಗ್ರ ವೈದಿಕ ಧರ್ಮದ ವಿರುದ್ಧ ಕಹಳೆಯೂದಿದ ಪ್ರಥಮ ಪ್ರಮಥ ಬಸವಣ್ಣನವರು. ಇಂದ ಪಾವ ಶ್ರೀಮಂತ ಕರುನಾಡಿನ ಸಾಂಸ್ಕೃತಿಕ ನಾಯಕರೆಂದು ನಿಸ್ಸಂದೇಹವಾಗಿ ಹೇಳಿ ಬಾಂದಳದ ಬೆಳಕಾದವರು ಬಸವಣ್ಣನವರು. ಜನನವಿರುವಲ್ಲಿ ಮರಣ, ಆದಿ ಇರುವಲ್ಲಿ ಅಂತ್ಯ, ಹುಟ್ಟು ಇರುವಲ್ಲಿ ಸಾವು, ಮೊದಲು ಇರುವಲ್ಲಿ ಕೊನೆ, ಹೀಗೆ ಪ್ರತಿಯೊಂದು ಜೀವಿಗೂ ಕೊನೆ ಎಂಬುದು ಇದ್ದೇ ಇರುತ್ತದೆ. ಆದರೆ ಪುನರಪಿ ಮನನಂ ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತೆ ಹುಟ್ಟು ಸಾವಿನ ಈ ಕಾಲಚಕ್ರ ತಿರುಗುತ್ತಲೇ ಇರುವಾಗಲೂ ಕೋಟಿ ಕೋಟಿ ಜನ ಹುಟ್ಟಿ ಸಾಯುವಲ್ಲಿ ಕೆಲವರ ಹೆಸರು ಮಾತ್ರ ಅಚ್ಚಳಿಯದೆ ಉಳಿಯಲು ಕಾರಣ ಹೆಸರಿಗಿಂತ ಅವರು ಮಾಡಿದ ಕಾರ್ಯಗಳು, ಜನೋಪಯೋಗಿ ಕೆಲಸಗಳು. ತಾನೊಬ್ಬನೇ ಸುಖವಾಗಿ ಬದುಕದೆ ಪರರಿಗೂ ಸುಖ ಸಿಗಲೆಂಬ ನಿಸ್ವಾರ್ಥ ಮನೋಭಾವನೆ, ಭೂಮಿಯಲ್ಲಿ ಬದುಕುವ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕು, ಸಮಾನ ಜೀವನ, ಸಮಾನ ಸುಖ ಸಿಗಲೆಂಬ ಧೀಮಂತ ಕನಸನ್ನು ಹೊಂದಿದ ಹಾಗೂ ಕಂಡ ಕನಸನ್ನು ನನಸು ಮಾಡಲು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಮಹನೀಯರಲ್ಲಿ ಮಾನವೀಯತೆ ತಳಪಾಯದಿ ಹೋರಾಡಿದವರು ಶ್ರಮ ಸಂಘರ್ಷಿ ಶರಣ ಬಸವಣ್ಣನವರು. 850 ವರ್ಷಗಳ ಹಿಂದೆ ಅಮೆರಿಕ ದೇಶ ಇರಲಿಲ್ಲ, ಇಂಗ್ಲಿಷ್ ಭಾಷೆಯಲ್ಲಿ ಸಾಹಿತ್ಯ ರಚನೆಯಾಗಿರಲಿಲ್ಲ. ಪ್ರಜಾಪ್ರಭುತ್ವ, ಸಂವಿಧಾನ ಮತ್ತು ಸಂಸತ್ತಿನಂಥ ಚಿಂತನಾ ಕ್ರಮ ಬೀಜಗಳು ಸಮೂಹ ನಾಯಕತ್ವದ ಭೂಮಿಯಲ್ಲಿ ಮೊಳಕೆಯೊಡೆದಿರಲಿಲ್ಲ. ಹೆಣ್ಣು ಗಂಡುಗಳ ಮಧ್ಯೆ, ಬಡವ ಶ್ರೀಮಂತರ ಮಧ್ಯೆ, ಕರಿಯ ಬಿಳಿಯರ ಮಧ್ಯೆ ಮತ್ತು ಬ್ರಾಹ್ಮಣ ದಲಿತರ ಮಧ್ಯೆ ಸಮಾನತೆ ಇರಲಿಲ್ಲ. ಎಲ್ಲ ಜಾತಿ, ಎಲ್ಲ ಜಾತಿ ವರ್ಗಗಳ ಜನರು ಒಂದೆಡೆ ಸೇರುವ ವಾತಾವರಣ ಇರಲಿಲ್ಲ. ಲಿಂಗಭೇದ, ವರ್ಣಭೇದ ಮತ್ತು ವರ್ಗಭೇದದ ವಿರುದ್ಧ ಚಳುವಳಿಗಳೂ ಇರಲಿಲ್ಲ. ಕಾಯಕ ಜೀವಿಗಳನ್ನು ಒಂದುಗೂಡಿಸುವ ಪ್ರಜ್ಞೆಯೂ ಮೂಡಿರದ ಅಜ್ಞಾನ ವ್ಯವಸ್ಥೆಯನ್ನು ಕಾಲಘಟ್ಟದಲ್ಲಿ ಈ ತಿಮಿರನ್ನು ದೂರ ಮಾಡಲು ಬಸವನೆಂಬ ಸ್ವಾತಿ ಮುತ್ತು ಕನ್ನಡದ ಸಾಗರದಿ ಮುತ್ತೊಡೆದು 12ನೇ ಶತಮಾನದಲ್ಲಿ ಇವೆಲ್ಲವುಗಳನ್ನು ಸಾಧಿಸಿದ್ದು ಅಮೋಘ, ಅಪರೂಪ, ಅನನ್ಯದ ಸಂಗತಿಯಾಗಿದೆ. ಕ್ರಿಸ್ತಶಕ ಪೂರ್ವ 1ನೇ ಶತಮಾನದ ವೇಳೆ ಮನುಸ್ಮೃತಿ ರಚನೆಯಾಗಿದೆ. ಮನುಸ್ಮೃತಿ ಒಂದೇ ಪ್ರಕಾರದ ಜನಸಮೂಹಕ್ಕೆ ಸೇರಿದ ಗಂಡು ಹೆಣ್ಣುಗಳ ನಡುವೆ ಮದುವೆ ಕಡ್ಡಾಯ ಮಾಡಿದ್ದರಿಂದ ಜಾತಿ ಎಂಬುದು ರೂಪುಗೊಂಡಿತೆಂದು ವಿಜ್ಞಾನಿಗಳು ಅರ್ಹಿ ಜಾತಿ ವ್ಯವಸ್ಥೆಯ ಸಾಧಕ ಬಾಧಕಗಳ ಬಗ್ಗೆ ತೀವ್ರ ವಿವಾದಾತ್ಮಕ ವಿಷಯವಾಗಿದ್ದು, ಒಂದೇ ಜನ ಸಮೂಹದ ರಕ್ತ ಸಂಬಂಧಿಗಳ ಮದುವೆಯಿಂದ ಆನುವಂಶಿಕ ಕಾಯಿಲೆಗಳು ಬೆಳೆಯುತ್ತವೆ ಎಂಬುದನ್ನು ತಜ್ಞರು ಪ್ರತಿಪಾದಿಸಿದರು. ಮುಂದೆ 2600 ವರ್ಷಗಳ ಹಿಂದೆ ಚಾತುರ್ವರ್ಣಗಳು ಗಟ್ಟಿಕೊಳ್ಳುವ ಸಂದರ್ಭದಲ್ಲಿ ಅವುಗಳ ಇನ್ನೊಂದು ಮೊಗದ ಮಾರಕ ಪರಿಣಾಮದ ಬಗ್ಗೆ ಗೌತಮ ಬುದ್ಧ ಎಚ್ಚರಿಸಿದರೂ ಪ್ರಯೋಜನವಾಗಲಿಲ್ಲ. ವೇದ ಕಾಲದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ 4 ವರ್ಣಗಳು ಹಾಗೂ ಕುಲಕಸುಗಳ ಮೇಲೆ ಅವರವರ ಜಾತಿ ರೂಪುಗೊಂಡಿತು. ಸವರ್ಣೀಯರು ತಮ್ಮ ವರ್ಣಗಳನ್ನು ಶ್ರೇಷ್ಠತೆ ಮತ್ತು ಶೋಷಣೆಯ ಮೂಲ ಮೂಲ ಮಾಡಿಕೊಳ್ಳುವಲ್ಲಿ ತಲ್ಲೀನರಾದರು. ಶೂದ್ರ ವರ್ಣದವರು, ಬಹು ಸಮುದಾಯದವರು ಇವರ ಕುಯುಕ್ತಿಗೆ ಬಲಿಯಾದರು. ಇದೇ ಮುಂದುವರಿದು ಮನುಸ್ಮೃತಿ ಮತ್ತು ಮನುವಾದಗಳ ಉದಯವಾಗಿ ಶೂದ್ರ ಮತ್ತು ಅಸ್ಪೃಶ್ಯ ಕಾಯಕ ಜೀವಿಗಳನ್ನು ರಸಾತಳಕ್ಕೆ ತಳ್ಳಿತು. ಅಸ್ಪೃಶ್ಯರನ್ನು ಪ್ರಾಣಿಗಳಿಗಿಂತ ಕಡೆಯಾಗಿ ನಡೆಸಿಕೊಳ್ಳತೊಡಗಿ ಇದರಿಂದ ಇಡೀ ಭರತಖಂಡ ಮಾನಸಿಕ, ದೈಹಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ವಾಸ್ಥ್ಯ ಹದಗೆಟ್ಟು ಇವುಗಳನ್ನು ಪರಿವರ್ತಿಸುವ ಹೊಣೆಗಾರಿಕೆಯನ್ನು ಕರುಣೆ ಅನುಕಂಪವಿಲ್ಲದ ಧರ್ಮವಿಲ್ಲವೆಂದು ಸಾರಿ ಬಸವಣ್ಣನವರು ಸಾರಿದರು. ಕುಲವನ್ನರಸುವರೇ ಶರಣರಲ್ಲಿ ಜಾತಿ ಸಂಕರವಾದ ಬಳಿಕ ಎಂದು ಕೇಳಿ ದೇವರನ್ನು ಅಲ್ಲಗಳೆದು ಏಕದೇವೋಪಾಸನೆಗೆ ಹಾಗೂ ಯಾವುದೇ ಖರ್ಚಿಲ್ಲದೆ ಇಷ್ಟಲಿಂಗ ದೀಕ್ಷೆಯ ಮೂಲಕ ಪೂಜೆಯನ್ನು ಮಾಡುವುದನ್ನು ದೀಕ್ಷೆ ಹತ್ತು ಹಲವಾರು ಜಾತಿಗಳನ್ನು ಒಂದುಗೂಡಿಸಿ ಸರಳ ಜೀವನ ವಿಧಾನವನ್ನು ಅರೋಹಿದರು. ದೈನಂದಿನ ಕಾಯಕಗಳ ಅನುಭವದಿಂದ ಅನುಭವದ ಮಟ್ಟಕ್ಕೇರಿಸಿ, ಅನುಭವದಿಂದ ಅನುಭವದ ಮಟ್ಟಕ್ಕೇರಿಸಿ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಎಂಬ ಭಗವದ್ಗೀತೆ ವಾಣಿಯನ್ನು ಹಾಗೂ ನ ಶ್ರದ್ಧಾಂ ನ ಫಲಂ ಎಂಬ ಉಪನಿಷತ್ತಿನ ಅಮೃತ ನುಡಿಗಳನ್ನೇ ಕೆಲಸದಲ್ಲಿದೆ ಕೈಲಾಸ ಎಂದು ಸಾರಿದ ಸಾಮಾಜಿಕ ಸಂತ. ಮನುಕುಲಕ್ಕೆ ಒಳಿತನ್ನು ಉಂಟು ಮಾಡುವ ಕಾಯಕದಲ್ಲಿ ಮೇಲುಕೀಳುಗಳಿಲ್ಲ. ಜಾತಿಗಳ ಹೆಸರುಗಳು ಕಾಯಕ ಮೂಲದಿಂದ ಬಂದಿರುವುದರಿಂದ ಜಾತಿ ವಿಷಯವನ್ನು ಮನಸ್ಸಿನಿಂದ ತೆಗೆದುಹಾಕಿ ಹೆಸರುಗಳು ಕೇವಲ ಆಯಾ ಕುಲಕಸುಬುಗಳಿಗೆ ಸಂಬಂಧವೇ ವಿನಃ ಭೇದ ಭಾವಗಳನ್ನು ತೋರಲು ಅಲ್ಲ. ಬಸವಣ್ಣನರ ಈ ವಿಚಾರಗಳನ್ನು ಬೆಂಬಲಿಸುವ ಶರಣರು ಆಡಿದ ಮಾತುಗಳೇ ವಚನಗಳಂತ ಸುಲಿದ ಬಾಳೆಹಣ್ಣಿನಂತ ನುಡಿಗಳು ದುಡಿಯುವ ವರ್ಗದ ಸಾಹಿತ್ಯಕ್ಕೆ ನಾಂದಿ ಹಾಡಿತು. ಅನುಭವದ ಮೂಸೆಯಲ್ಲಿ ಬೆಂದು ಬಂದ ಸಮೂಹ ಸದ್ವಿಚಾರಗಳು ಸ್ವಮೌಲ್ಯಗಳ ಮೂಲಕ ಸೃಜನಶೀಲತೆ ರಚನೆಯ ಶಕ್ತಿಯನ್ನು ಪಡೆದರು. ನಡೆ ನುಡಿ ಆಚಾರ ವಿಚಾರ ಒಂದಾದ ಸಿದ್ಧಾಂತಗಳಿಗೆ ಬದ್ಧರಾಗಿರುವುದರಿಂದ ಜೀವನದ ಸಕಲ ಕ್ಷೇತ್ರದಲ್ಲೂ ಅನುಪಮ ಸಾಧನೆಯನ್ನು ಸಾಧಿಸಿದರು. ಮಗದೊಂದು ವಿಶಿಷ್ಟವಾದ ತಾಣವೆಂದರೆ ಅದು ಅನುಭವ ಮಂಟಪವೆಂಬುದು ಶರಣ ಶರಣೆಯರ ಹಿರಿಯರ ಕಲಿಕೆಯ ಕೇಂದ್ರವಾಗಿ ದುಡಿಮೆಯೇ ದೇವರೆಂಬ ಜನತೆಯ ಪ್ರಥಮ ವಿಶ್ವವಿದ್ಯಾಲಯವಾಗಿ ಆಗಿ ಸಕಲರು ಸೇರಿ ಬೌದ್ಧಿಕವಾಗಿ ವೈಚಾರಿಕವಾಗಿ ಚಿಂತನ ಮಂಥನದ ಪವಿತ್ರ ಸ್ಥಳವಾಗಿ ಸಮೂಹ ನಾಯಕತ್ವದ ಗುಣದೊಂದಿಗೆ ಯಾರಲ್ಲಿ ಒಳ್ಳೆಯ ವಿಚಾರಗಳಿಲ್ಲ ಅವುಗಳನ್ನು ಅಳವಡಿಸಿಕೊಳ್ಳುವುದರೊಂದಿಗೆ ನಾವೆಲ್ಲ ಬಂದು ನಾವೆಲ್ಲ ಬಂದು ಎಂಬ ಭಾವ ಮೊಳಗಿತು. ನಟುವರ ಎಂಬ ಕಳಜಾತಿಯಿಂದ ಬಂದ ಮಹಾಜ್ಞಾನಿ ಅಲ್ಲಮ ಪ್ರಭುದೇವರು ಶೂನ್ಯ ಸಿಂಹಾಸನಾಧೀಶರಾದ ಸಂಗತಿ ಭಾರತದ ಇತಿಹಾಸದಲ್ಲೇ ಪ್ರಮತವಾಗಿ ಬಸವಣ್ಣನವರು ಇದೆಲ್ಲವನ್ನೂ ಸಮದೂಗಿಸಿದ್ದಕ್ಕೆ ಜಗಜ್ಯೋತಿ ಎನಿಸಿಕೊಂಡರು. ಸಕಲ ಜೀವಾತ್ಮರನ್ನು ಒಂದುಗೂಡಿಸಿದ ತತ್ವಜ್ಞಾನ, ಎಲ್ಲರನ್ನೂ ಕೂಡಿ ಚರ್ಚಿಸುವುದರಿಂದ ಉಂಟಾಗುವ ಸಮೂಹ ಜ್ಞಾನ, ಅಮರಗಣಗಳಿಂದ ಕೂಡಿದ ಸಮೂಹ ನಾಯಕತ್ವ, ಅಭಿವ್ಯಕ್ತಿ ಸ್ವತಂತ್ರ ಕಾಯಕದ ಮಹತ್ವ, ಸಾಮೂಹಿಕ ಬಾಳು, ವಚನಗಳ ಮೂಲಕ ಮಾನವ ಹಕ್ಕು, ಬಾಧ್ಯತೆಗಳು, ಕರ್ತವ್ಯಗಳು, ಕಾಳಜಿಯ ಬಗ್ಗೆ ಪರಿಜ್ಞಾನ ನೀಡುವಂತಹ ಸಮಬಾಳು ಸಮಪಾಲು ಪ್ರಜಾಪ್ರಭುತ್ವದ ಮಾರ್ದನಿಯಾಗಿ ಬಸವಣ್ಣನವರು ಕರುನಾಡಿನ ಸಾಂಸ್ಕೃತಿಕ ನಾಯಕರೆಂದು ಘಂಟಾಘೋಷವಾಗಿ ಹೇಳಬಹುದು. ಅರಿವಿನ ಮನೆ, ಮಹಾಮನೆ, ಅನುಭವ ಮಂಟಪವೆಂಬ ನಾಮದಿ ಶರಣ ಸಂಕುಲದ ಶರಣರನ್ನು ನವಮನುಷ್ಯರನ್ನಾಗಿ, ವಿಶ್ವಮಾನವರನ್ನಾಗಿ ಬಾಳಿದವರು. ತ್ರಿವಿಧ ದಾಸೋಹವೆಂದರೆ ಕಾಯಕ, ಪ್ರಸಾದ, ದಾಸೋಹ ತತ್ವಗಳ ಮೂಲಕ ಬಸವಣ್ಣನವರು ಬದುಕಿನ ದರ್ಪಣದಿ ಪ್ರತಿಬಿಂಬಿಸಿದ್ದಾರೆ. ಕಾಯಕವು ಬಸವ ತತ್ವದ ಮೂಲ ಜೀವಾಳವಾಗಿದೆ. ಪ್ರಾಮಾಣಿಕವಾಗಿ ಮಾಡಿದ ಕೆಲಸದಿಂದ ಬಂದುದನ್ನು ಉಣ್ಣುವ ಅನ್ನವನ್ನು ಪ್ರಸಾದವೆಂದು ಸ್ವೀಕರಿಸಿದಾಗ ನಮ್ಮಲ್ಲಿರುವ ಸೊಕ್ಕು, ಅಹಂಕಾರ, ಮದವನ್ನು ಹೊಡೆದೋಡಿಸುತ್ತದೆ. ಪ್ರಸಾದವೆಂದರೆ ಹಿತಮಿತವಾಗಿ ಬಳಕೆ ಮಾಡುವುದು. ಅನ್ನವನ್ನು ಅನವಶ್ಯಕವಾಗಿ ದುಂದು ಮಾಡದೆ ಉಳಿಸಿದ್ದನ್ನು ಸದ್ಬಳಕೆ ಮಾಡುವ ಶಿಸ್ತನ್ನು ಶರಣರ ಸಾಮಾಜಿಕ ವಿತರಣೆಯಿಂದ ಕೂಡಿದ ಅರ್ಥಪೂರ್ಣತೆಯನ್ನು ಬಸವಣ್ಣನವರು ಶರಣ ಸಂಕುಲದಲ್ಲಿ ಜಾರಿಗೊಳಿಸಿ ಈ ಮೂಲಕ ಬಿಜ್ಜಳನ ಕಲ್ಯಾಣದಲ್ಲಿ ಶರಣರಿಗೆ ಕಲ್ಯಾಣ ಸೃಷ್ಟಿಯನ್ನು ಮಾಡಿದ ಕಲ್ಯಾಣ ಯೋಗಿ ಬಸವಣ್ಣ ಧೀಮಂತ ವ್ಯಕ್ತಿತ್ವಕ್ಕೆ ತಲೆಬಾಗುವೆ. ಇದನ್ನೇ ಶರಣ ಚೌಡಯ್ಯನವರು ಬಸವನಿಂದ ಬದುಕಿತೀ ಲೋಕವೆಲ್ಲ ಎಂದು ಹೃದಯ ತುಂಬಿ ನುಡಿದಿದ್ದಾರೆ. ಬಸವನೆಂದರೆ ಪಾಪ ದೆಸೆಗೆಟ್ಟು ಹೋಗುವುದು ಎಂದು ಬಸವ ಪುರಾಣದಲ್ಲಿ ಲಿಖಿತವಾಗಿದೆ. ಪದಗಳಿಂದ ಹಿಡಿದು ಓದುವಾಗ ಸುಲಭವಾಗಿದ್ದ ವಚನಗಳು ಎನಿಸಿದರೂ ಅರ್ಥ ಮಾಡಿಕೊಳ್ಳಲು ಹೋದಾಗ ಗಹನವೆನಿಸುವು. ಆದರೆ ಬಸವಣ್ಣನು ನಿರಕ್ಷರಿಗೂ ತಿಳಿಯುವಂತೆ ಕಲಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣಿಸಬೇಡ, ಇದುರು ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂದಿದ್ದಾರೆ. ಬಸವಣ್ಣನವರು ಯಾವ ಜನಾಂಗವನ್ನು ದ್ವೇಷಿಸಲು ಹೋಗಲಿಲ್ಲ. ದಯವೆಂಬುದು ಬಸವಣ್ಣನವರ ಸ್ಥಾಯಿ ಭಾವವಾಗಿತ್ತು. ಪರಮಾತ್ಮನು ದಯೆ ರೂಪದಲ್ಲಿದ್ದು ಅದೇ ಧರ್ಮದ ಮೂಲವಾಗಿದ್ದು ಅಕ್ಕರೆ ಅಂತಃಕರಣಗಳೇ ಬಸವಣ್ಣನವರ ನೈಜ ಭಗವಂತನಾಗಿದ್ದನು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಸೆರವೇ ಹೊನ್ನ ಕಳಸವಯ್ಯ ಎಂದು ಹಣವಂತರು ಶಿವಾಲಯವನ್ನು ಕಟ್ಟುವರು. ನನ್ನಂಥ ಬಡವ ನೀನು ಕೊಟ್ಟಿರುವ ಈ ತನುವನ್ನೇ ದೇವಾಲಯ ಮಾಡಿ ನಿನಗರ್ಪಿಸುವೆ ಎಂದು ತಮ್ಮನ್ನೇ ಸರ್ವೇಶ್ವರನಿಗೆ ಸಮರ್ಪಿಸಿಕೊಂಡ ಮಹಾನುಭಾವರು. ಇಲ್ಲಿ ಉಳ್ಳವರು ಎಂದರೆ ಸಕಲ ಜೀವಾತ್ಮರ ಪರಿವೇ ಇಲ್ಲದೆ ಬದುಕುವವರು. ಸೃಷ್ಟಿ ಮತ್ತು ಸಮಾಜವನ್ನು ಬರಿದಾಗಿಸುತ್ತಾ ತಾವು ಮಾತ್ರ ಎಲ್ಲ ಸಂಪತ್ತಿನ ಯಜಮಾನರಾಗಬೇಕೆನ್ನುವರು. ಬಡವರು ಎಂದರೆ ಸಕಲ ಜೀವರಲ್ಲಿ ಜೀವಾತ್ಮರಲ್ಲಿ ಪ್ರೀತಿಯನ್ನಿರಿಸಿಕೊಂಡು ಕಾಯಕ ನಿರತರಾಗಿ ದಾಸೋಹದಲ್ಲಿ ಬದುಕುವರು. ಬಸವಣ್ಣನವರು ಕಾಯಕ ಯೋಗಿಗಳಿಗೆ ಅಂದರೆ ದುಡಿಯುವ ವರ್ಗದ ಜನರಿಗೆ ಭೌತಿಕ ಲೋಕದಲ್ಲಿ ನ್ಯಾಯ ಒದಗಿಸುವುದಷ್ಟೇ ಅಲ್ಲದೆ ಅನುಭಾವ ಲೋಕದಲ್ಲಿ ಕೂಡ ಶ್ರೇಷ್ಠತೆಯನ್ನು ಸಾಧಿಸುವಂಥ ವಾತಾವರಣ ನಿರ್ಮಿಸಿದರು. ಬಸವಣ್ಣನವರು ಈ ರೀತಿಯಲ್ಲಿ ಸಮತಾಭಾವದಿಂದ ಕೂಡಿದ ಸಮೂಹ ಬದುಕಿನ ಮಹತ್ವವನ್ನು ಸಾರಿದವರು. ಕರುನಾಡಿನ ಸಾಂಸ್ಕೃತಿಕ ನಾಯಕ ಮತ್ತು ಬಾಂದಳದ ಬೆಳಗು ಬಸವಣ್ಣ ಎಂದು 100ಕ್ಕೆ 100ರಷ್ಟು ಎಂಬುದು 100ಕ್ಕೆ 100ರಷ್ಟು ಸತ್ಯ.
ಬಸವಣ್ಣನವರ ಬಹುದೊಡ್ಡ ಬಹುದೊಡ್ಡ ಸಾಧನೆ ಎಂದರೆ ಸಹಸ್ರ ಸಹಸ್ರ ಬಡವರಿಗೆ ಆತ್ಮಗೌರವದಿಂದ ಮುನ್ನುಗ್ಗುವಂತಹ ಜೀವನ ದರ್ಶನ ಮಾಡಿಸಿದ್ದು. ಜೀವನೋತ್ಸಾಹದಿಂದ ತುಂಬಿದಂಥ ಬಡ ಕಾಯಕ ಜೀವಿಗಳಿಂದ ಕೂಡಿದ ಶ್ರೀಮಂತ ಸಮಾಜ ರಚನೆ ಮಾಡಿ ಜಾತಿಗಳು ಸುಳ್ಳು, ಬಡವರೆಲ್ಲ ಒಂದೇ ಜಾತಿ ಎಂಬ ಸತ್ಯದ ನೆಲೆಯ ಮೇಲೆ ಸಮೂಹ ಪ್ರಜ್ಞೆ ಜ್ಯೋತಿಯನ್ನು ಬೆಳಗಿಸಿ ಶರಣ ಸಂಕುಲ ಸೃಷ್ಟಿಸಿ ಜಗತ್ತಿನ ಇತಿಹಾಸದಲ್ಲಿ ಬಡವರಿಗೆ ವಿಶೇಷ ಸ್ಥಾನವನ್ನು ಕಲ್ಪಿಸಿತು. ಇವು ಜನಮಾನಸದಲ್ಲಿ ಮೆಚ್ಚುಗೆಯನ್ನು ಪಡೆದಾಗ ಸಮೂಹ ಪ್ರಜ್ಞೆಯ ಶರಣ ಸಂಕುಲನ ಸೃಷ್ಟಿಸಿದ್ದು, ಸಮೂಹ ಪ್ರಜ್ಞೆಯೊಂದಿಗೆ ಕ್ರಿಯಾಶೀಲರಾಗುತ್ತಾ ಮಾನವೀಯತೆ ಮಹಾದರ್ಶನಕ್ಕೆ ಕಾರಣವನ್ನು ಸಾಧಿಸಿದ್ದು. ಕಾಯಕ ಯಾವುದೇ ಇದ್ದರೂ, ಅಂದರೆ ಕೆಲಸದಲ್ಲಿ ಮೇಲು ಕೀಳುಗಳಿಲ್ಲ, ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ತಲ್ಲೀನನಾಗಿ ಮಾಡು. ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದು ಕಾಯಕದಿಂದ ಬಂದದ್ದನ್ನು ದಾಸೋಹಭಾವದಿಂದ ಗುರು, ಲಿಂಗ, ಜಂಗಮ, ಶರಣ ಸಂಕುಲಕ್ಕೆ ಸಮರ್ಪಿಸು. ನಂತರ ಉಳಿದಿದ್ದನ್ನು ಪ್ರಸಾದವಾಗಿ ಸ್ವೀಕರಿಸುವ ಬಸವ ಧರ್ಮದಲ್ಲಿ ಎರಡು ಪ್ರಕಾರದ ಲಿಂಗಗಳಿವೆ. ಒಂದು ಇಷ್ಟಲಿಂಗ, ಇನ್ನೊಂದು ಜಂಗಮಲಿಂಗ. ಭಕ್ತನಾದವನು ಇಷ್ಟಲಿಂಗ ಪೂಜೆಯನ್ನು ತನ್ನೊಳಗಿನ ದೇವರ ಜೊತೆ ತಾನೂ ಒಂದಾಗುವನು. ಇಷ್ಟಲಿಂಗ ಪೂಜೆ ಎಂದರೆ ಅರಿವಿನ ಸಹಕಾರದ ಪೂಜೆ. ನಮ್ಮೊಳಗಿನ ಅರಿವೇ ಗುರು, ಆ ಗುರುವೇ ದೇವರು. ಇಷ್ಟಲಿಂಗವೆಂಬುದು ಆ ಅರಿವಿನ ಕುರುಹು ಮಾತ್ರ. ಕಾಯಕವೇ ಕೈಲಾಸವಾದ ಕಾರಣ ದೇವರು ಕಾಯಕದೊಳಗೆ ಇರುವನು ಎಂಬ ಮಾತು ಕಾಯಕದ ಬಗ್ಗೆ ಶರಣರಿಗಿರುವ ಗೌರವದ ಪ್ರತೀಕವಾಗಿದೆ. ಬಸವಣ್ಣನವರು ಕಾಯಕದ ಮೂಲಕ ಕಂಡು ಕಾಯಕದ ಅನುಭವವನ್ನೇ ಮೆಟ್ಟಿಲಾಗಿಸಿಕೊಂಡು ಅನುಭವದ ತುದಿಯನ್ನು ತಲುಪಿದರು. ಆದರೆ ನಮ್ಮ ದೇಶದ ಧರ್ಮಶಾಸ್ತ್ರಗಳು ಆಧ್ಯಾತ್ಮಕ್ಕೂ ಕಾಯಕಕ್ಕೂ ಸಂಬಂಧವನ್ನು ಕಲ್ಪಿಸಿದೆ. ಸಾಧು, ಸನ್ಯಾಸಿ, ಯೋಗಿ, ಸ್ವಾಮಿ ಮತ್ತು ಯತಿಗಳೆಂದರೆ ಕಾಯಕದಿಂದ ದೂರವಾಗುವುದು ಎಂದುಕೊಂಡು ದೊಡ್ಡ ದೊಡ್ಡ ತತ್ವಜ್ಞಾನದ ಮಾತುಗಳನ್ನು ಹೇಳುತ್ತಾ ಪರಾವಲಂಬಿಗಳಾಗಿ ಬದುಕಿದರು. ಇಂಥ ನಿಷ್ಕ್ರಿಯ ಬದುಕನ್ನು ಸಾಗಿಸುವವರು ಜ್ಞಾನವನ್ನು ಕ್ರಿಯೆಗೆ ಇಳಿಸುವಲ್ಲಿ ಸೋತರು. ಉಪದೇಶವೇ ಪ್ರಮುಖ ಕಾಯಕವಾಗಿ ಅನೇಕರು ಸಾತ್ವಿಕರು, ಧರ್ಮಿಗಳಿದ್ದು ಅವರಲ್ಲಿ ಕೆಲವರು ರಾಜನಿಗಿರುವ ಸೌಲಭ್ಯಗಳನ್ನು ಪಡೆದು ಬೆಳ್ಳಿಯ ಪಲ್ಲಕ್ಕಿ, ನವರತ್ನಗಳಿಂದ ಕೂಡಿದ ಕನಕದ ಕಿರೀಟ, ಆನೆ, ಅಂಬಾರಿ, ಕುದುರೆ, ರಥ ಮತ್ತು ನೂರಾರು ಸೇವಕರನ್ನು ಹೊಂದಿ ಭಾರೀ ಮಠಮಾನ್ಯಗಳ ಒಡೆಯರಾಗಿ ರಾಜ ಮಹಾರಾಜರಿಂದ ಹಿಡಿದು ಜನಸಾಮಾನ್ಯರವರೆಗೂ ಇವರ ಉಪದೇಶಗಳಿಗೆ ಮರುಳಾಗಿದ್ದು ಇತಿಹಾಸದಲ್ಲಿ ಸಾಕ್ಷಿದೆ. ನಿತ್ಯ ಬದುಕಿನಲ್ಲಿ ತಪ್ಪು ಮಾಡುತ್ತಲೇ ಇರುವವರಿಗೆ ಪಾಪ ಪ್ರಜ್ಞೆಯನ್ನು ಬಡಿದೆಬ್ಬಿಸಿ ಜನರ ಕರ್ಮ ಹರಿಯಲು ಯಜ್ಞಯಾಗಾದಿಗಳನ್ನು ಮಾಡಿಸುತ್ತಾ ಸ್ವರ್ಗದ ಆಶೆಯನ್ನು ಹಚ್ಚುವುದರ ಮೂಲಕ ಭಾರೀ ಮೊತ್ತದ ಧನ, ಕನಕ ಮತ್ತು ಆಸ್ತಿಪಾಸ್ತಿಗಳನ್ನು ಕಬಳಿಸುತ್ತಾ ಇರುವ ಇಂಥವರ ಸೇವೆಯಿಂದ ತಮಗೆ ಪುಣ್ಯ ಲಭಿಸುವುದೆಂಬ ಹುಚ್ಚು ಭ್ರಮೆಯನ್ನು ಸೂಕ್ಷ್ಮಮತಿಗಳಾದ ಬಸವಣ್ಣನವರು ಇದನ್ನೆಲ್ಲ ಅವಲೋಕಿಸಿ ಮೂಢನಂಬಿಕೆಗಳಿಂದ ಹೊರತಂದು ಕಾಯಕ ಪ್ರಧಾನವಾದ ಜೀವನ ಮಾರ್ಗವನ್ನು ಅನುಸರಿಸುವ ಹೊಸ ಧರ್ಮವನ್ನು ಪರಿಚಯಿಸಿ ಲೋಕದ ಕಣ್ಣ ತೆರೆಯಿಸಿದ ಬಸವಣ್ಣನು ಕರುನಾಡಿನ ಸಾಂಸ್ಕೃತಿಕ ನಾಯಕ, ಬಾಂಧಳದ ಬೆಳಗು ಮೂಡಿಸಿದ ವಿಶ್ವಗುರುವಿನ ಅಸಾಮಾನ್ಯ ವ್ಯಕ್ತಿತ್ವಕ್ಕೆ ಹೋಲಿಕೆ ಇಲ್ಲ. ಮಾನವ ಧರ್ಮಕ್ಕೆ ಜಯವಾಗಲಿ. ನಮಸ್ಕಾರಗಳು.